ಕನಸಿನ ಮನೆ ನಿರ್ಮಾಣ ಹಾಗೂ ಅಲಂಕಾರ ಮಾಡುವ ಯೋಜನೆಗಳನ್ನ ಹೊತ್ತವರಿಗೆ ಫೆಬ್ರವರಿ 21ರಿಂದ 23ರ ತನಕ ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ದೇವರ ಮಾರುಗದ್ದೆಯಲ್ಲಿ ತಂತ್ರಜ್ಞಾನದ ಮಾರ್ಗದರ್ಶನ ನೀಡುವಂತಹ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ ಎಂದು Association of Consulting Civil Engineers India Puttur ಸೆಂಟರ್ನ ಅಧ್ಯಕ್ಷ ಶಿವರಾಮ ಎಂಎಸ್ ಮತಾವು ಹಾಗೂ ಬೆಂಗಳೂರಿನ ಯುಎಸ್ ಕಮ್ಯುನಿಕೇಷನ್ ಸಂಸ್ಥೆಯ ಉಮಾಪತಿ ತಿಳಿಸಿದ್ದಾರೆ. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, 3 ದಿನಗಳ ತಾಂತ್ರಿಕ ಅಭಿಯಾಂತ್ರಿಕ ವಸ್ತು ಪ್ರದರ್ಶನದಲ್ಲಿ ಸುಂದರ ಮನೆ ನಿರ್ಮಾಣ ಹಾಗೂ ಈಗಾಗಲೇ ಕಟ್ಟಿರುವಂತಹ ಮನೆಯನ್ನ ಸುಂದರವಾಗಿಸುವ ಅಲಂಕಾರ ವ್ಯವಸ್ಥೆ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯಲಿದೆ. ಕಟ್ಟಡ ಸಾಮಗ್ರಿಗಳ ಬಗ್ಗೆ ಗುಣಮಟ್ಟ ಆಧಾರಿತ ಮಾಹಿತಿ ನೀಡುವ ಕೆಲಸ ವಿವಿಧ ಕಂಪನಿಗಳು ನೀಡಲಿವೆ. ಸುಮಾರು 70 ವಿವಿಧ ಬಗೆಯ ಕಂಪನಿಗಳು ಈ ವಸ್ತು ಪ್ರದರ್ಶನದಲ್ಲಿ ತಮ್ಮ ಉತ್ಪನ್ನಗಳ ಬಗ್ಗೆ ಪ್ರದರ್ಶನ ಮತ್ತು ಮಾಹಿತಿ ನೀಡಲಿವೆ. Cement, bricks, aggregate, M sand, steel, plumbing, tiles, plywood, interior ಪರಿಕರಗಳು, ಎಕ್ಸ್ಟೀರಿಯರ್ ಉತ್ಪನ್ನಗಳು, ಸೋಲಾರ್ ಮತ್ತು ಎಲೆಕ್ಟ್ರಿಕಲ್ ಉತ್ಪನ್ನಗಳು, ಅತ್ಯಾಧುನಿಕ ಗುಣಮಟ್ಟದ ಸೆಕ್ಯುರಿಟಿ ಉತ್ಪನ್ನಗಳು, UPVC doors, Windows paint ಮತ್ತು ಅಡೆಸಿವ್ ಹಾಗೆಯೇ ವಾಟರ್ ಪ್ರೂಫಿಂಗ್ ಸೇರಿದಂತೆ ವಿವಿಧ ಹಲವಾರು ಉತ್ಪನ್ನಗಳ ನವನವೀನ ವಿನ್ಯಾಸಗಳನ್ನು ಈ ವಸ್ತು ಪ್ರದರ್ಶನದಲ್ಲಿ ಕಾಣಲು ಅವಕಾಶ ಇದೆ. ಪ್ರಾಪರ್ಟಿ ಸಂಬಂಧಿತ ಮಳಿಗೆಗಳು, ನಿವೇಶನ, ಫ್ಲಾಟ್ ಖರೀದಿಗೆ ಅವಕಾಶ ಹಾಗೂ ವಿಶೇಷ ಆಕರ್ಷಣೆಯಾಗಿ ಆಟೋ ಎಕ್ಸ್ಪೋ, ಎಲ್ಲಾ ತರದ ವಾಹನಗಳ ಮಾರಾಟ ಮೇಳವನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದರು. 3 ದಿನವೂ ಬೆಳಿಗ್ಗೆ 10:30ರಿಂದ ಸಂಜೆ 8:30ರ ತನಕ ಈ ವಸ್ತು ಪ್ರದರ್ಶನ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟಿಸಲಿದ್ದು, ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್ಟ, ಪೂಡಾ ಅಧ್ಯಕ್ಷ ಅಮಳ ರಾಮಚಂದ್ರ, ಲೋಕೋಪಯೋಗಿ ಇಲಾಖಾಧಿಕಾರಿ ರಾಜೇಶ್ ರೈ, ಡಾಕ್ಟರ್ ಯುಪಿ ಶಿವಾನಂದ ಮತ್ತಿತರರು ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. Association of Consulting Civil Engineers India Puttur centre ಹಾಗೂ ಬೆಂಗಳೂರಿನ ಯುಎಸ್ ಕಮ್ಯುನಿಕೇಷನ್ ಸಹಭಾಗಿತ್ವದಲ್ಲಿ ಈ ವಸ್ತು ಪ್ರದರ್ಶನ ಆಯೋಜನೆಗೊಳ್ಳಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಸಿವಿಲ್ ಇಂಜಿನಿಯರ್ ಸಂಸ್ಥೆಯ ಕಾರ್ಯದರ್ಶಿ ವೆಂಕಟರಾಜ, ಸದಸ್ಯರಾದ ನವಿತಾ ಮತ್ತು ಚಂದ್ರಶೇಖರ್ ಆಳ್ವ, ಸುದ್ದಿ ಮಾಹಿತಿ ಟ್ರಸ್ಟ್ನ ನಮಿತಾ ಉಪಸ್ಥಿತರಿದ್ದರು.
ಮೊದಲಿಗೆ ನಮ್ಮ ಪರಿಚಯ ಮಾಡ್ಕೊಳ್ತೇವೆ. ನಾನು ಶಿವರಾಮ್ ಮತಾ, Consulting Civil Engineers, Puttur centre. Shivaram Matav, engineer Venkataraj, ಕಾರ್ಯದರ್ಶಿ, Association Consulting Civil Engineers, US Communications Event Management, Bengaluru. ಇದರ ಬಿಲ್ಡ್ಟೆಕ್ ಎಕ್ಸ್ಪೋ 2026 ಇದನ್ನು ಆಯೋಜಿಸಲಾಗಿದೆ ಮತ್ತು ಈ ಬಗ್ಗೆ ಅನುಮತಿ ಪಡೆದುಕೊಂಡಿದ್ದೇವೆ. ನಮ್ಮ ಇಂಜಿನಿಯರ್ಸ್ ಅಸೋಸಿಯೇಷನ್ಗೆ ಇದು ಮಹತ್ವದ ದೊಡ್ಡ ಪಬ್ಲಿಕ್ ಕಾಂಟ್ಯಾಕ್ಟ್ ಪ್ರೋಗ್ರಾಮ್. ನಿರ್ಮಾಣ ಕ್ಷೇತ್ರದ ಆವಿಷ್ಕಾರಗಳನ್ನು ಜನರಿಗೆ ತಲುಪಿಸುವ ಒಂದು ಅವಕಾಶ. ನಮ್ಮ ಪುತ್ತೂರು ಇಂಜಿನಿಯರ್ಸ್ ಸಂಘದಲ್ಲಿ ನಾವು 170 ಲೈಫ್ ಮೆಂಬರ್ಸ್ ಇದ್ದು, ಪುತ್ತೂರು ಮಾತ್ರವಲ್ಲದೆ ಪಕ್ಕದ ಮಂಗಳೂರು, ಬೆಳ್ತಂಗಡಿ, ಸುಳ್ಯ, ಬಂಟ್ವಾಳ ಹಾಗೂ ಕಾಸರಗೋಡು ತಾಲೂಕುಗಳಲ್ಲಿ ನಮ್ಮ ವ್ಯವಹಾರ ವಿಸ್ತರಿಸಿಕೊಂಡಿದ್ದೇವೆ ಮತ್ತು ಈ ಭಾಗದ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಿರೀಕ್ಷೆ ಇದೆ. ಪ್ರಚಾರದ ದೃಷ್ಟಿಯಿಂದ ನಾವು ಪತ್ರಿಕಾ ಜಾಹೀರಾತು, ಬ್ಯಾನರ್ಸ್.